ಕುಮಟಾ ತಾಲೂಕಿನ ಮಾಣಿಕಟ್ಟ ಕಗ್ಗಭತ್ತ ರೈತರ ಒಕ್ಕೂಟಕ್ಕೆ ಭೇಟಿ ನೀಡಿದ ಕೃಷಿ ಇಲಾಖೆಯ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳ ತಂಡವು ಅಪರೂಪದ ಕಗ್ಗಭತ್ತದ ತಳಿಗೆ ಜಿಐ ಟ್ಯಾಗ್ ನೀಡುವ ಸಂಬಂಧ ರೈತರೊಂದಿಗೆ ಚರ್ಚಿಸಿ ಕೆಲ ಸಲಹೆ ಸೂಚನೆಗಳನ್ನು ನೀಡಿದರು. ಕುಮಟಾ ತಾಲೂಕಿನ ಮಾಣಿಕಟ್ಟ ಪ್ರದೇಶದಲ್ಲಿ ಮಾತ್ರ ನೂರಾರು ಎಕರೆಯಲ್ಲಿ ಸಾಮೂಹಿಕ ಬೇಸಾಯ ಮಾಡುವ ಪದ್ಧತಿ ಇಂದಿಗೂ ಜಾರಿಯಲ್ಲಿದೆ. ಅದರಲ್ಲೂ ಬಲು ಅಪರೂಪದ ಕಗ್ಗಭತ್ತದ ತಳಿಯನ್ನ ಸಂರಕ್ಷಿಸಿಕೊಂಡು ನೂರಾರು ವರ್ಷಗಳಿಂದ ಕಗ್ಗಭತ್ತವನ್ನ ಬೆಳೆಯುತ್ತಾ ಬರಲಾಗಿದೆ. ಈ ಸಾಮೂಹಿಕ ಬೇಸಾಯ ಪದ್ಧತಿ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕುಮಟಾದ ಮಾಣಿಕಟ್ಟದಲ್ಲಿ ಮಾತ್ರ ಕಾಣಸಿಗಲಿದೆ. ಈ ಸಾಮೂಹಿಕ ಬೇಸಾಯದ ಪದ್ಧತಿಯ ಮೂಲಕವೇ ಅಪರೂಪದ ಕಗ್ಗಭತ್ತವನ್ನ ಬೆಳೆಯುತ್ತಿರುವ ರೈತರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ್ಯತೆ ನೀಡಲು ಕಗ್ಗಭತ್ತದ ತಳಿಗೆ ಜಿಐ ಟ್ಯಾಗ್ ನೀಡುವ ಸಂಬಂಧ ಕೆಲ ಪ್ರಗತಿಪರ ರೈತರು ಪ್ರಯತ್ನ ನಡೆಸಿದ್ದಾರೆ. ಇದರ ಭಾಗವಾಗಿಯೇ ಕೃಷಿ ಇಲಾಖೆಯ ಅಧಿಕಾರಿಗಳು ಮತ್ತು ಕೃಷಿ ವಿಜ್ಞಾನಿಗಳು ಮಾಣಿಕಟ್ಟಕ್ಕೆ ಭೇಟಿ ನೀಡಿ ಕಗ್ಗಭತ್ತದ ತಳಿಯನ್ನ ಪರಿಶೀಲಿಸಿ ಅಲ್ಲಿನ ರೈತರೊಂದಿಗೆ ಚರ್ಚೆ ನಡೆಸಿದರು. ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ನಾಗರಾಜ್ ನಾಯ್ಕ್ ಕಾರವಾರ್, ಸಿರ್ಸಿ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಶಿವಪ್ರಸಾದ್, ಬೆಂಗಳೂರಿನ Ramaiah Intellectual Centre for Property Rights ನ ಸಂಯೋಜಕರಾದ ಸಂಗೀತಾ ಮುರಳಿ, ಕೃಷಿ ವಿಜ್ಞಾನ ಕೇಂದ್ರ ಸಿರ್ಸಿಯ ಮುಖ್ಯಸ್ಥೆ ಡಾಕ್ಟರ್ ರೂಪಾ ಪಾಟೀಲ್, ಸಿರ್ಸಿಯ ಕೃಷಿ ಉಪನಿರ್ದೇಶಕ ಪಾಂಡು ಕೆಎಚ್, ಕುಮಟಾದ ಸಹಾಯಕ ಕೃಷಿ ನಿರ್ದೇಶಕರಾದ ವಿ ವೆಂಕಟೇಶ್ ಮೂರ್ತಿ ಅವರ ತಂಡ ರೈತರೊಂದಿಗೆ ಚರ್ಚೆ ನಡೆಸಿ ಕಗ್ಗಭತ್ತಕ್ಕೆ ಜಿಐ ಟ್ಯಾಗ್ ಪಡೆಯಲು ಅಗತ್ಯವಾದ ಕ್ರಮಗಳ ಬಗ್ಗೆ ಕೆಲ ಸಲಹೆ ಸೂಚನೆಗಳನ್ನ ನೀಡಿದರು. ನೋಂದಣಿ ಹೊಂದಿದ ರೈತರ ಸಮಿತಿಯನ್ನ ರಚಿಸಬೇಕು ಎಂಬ ಅಧಿಕಾರಿಗಳ ಸಲಹೆಯಂತೆ ಸದ್ಯ ಹತ್ತೊಂಬತ್ತು ಸದಸ್ಯರನ್ನೊಳಗೊಂಡ ಮಾಣಿಕಟ್ಟ ಕಗ್ಗಭತ್ತ ರೈತರ ಉತ್ಪಾದಕ ಒಕ್ಕೂಟವನ್ನು ರಚಿಸಿಕೊಂಡು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡು ನೋಂದಾಯಿಸುವ ಪ್ರಕ್ರಿಯೆಗೆ ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಮಾಣಿಕಟ್ಟ ರೈತರ ಪ್ರಮುಖರಾದ ಮಂಜುನಾಥ್ ಜಿ ಪಟ್ಕಾರ್ ಕೆನರಾ ಪ್ಲಸ್ ವಾಹಿನಿಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಗ್ಗಭತ್ತ ರೈತ ಉತ್ಪಾದಕ ಒಕ್ಕೂಟದ ಗೌರವಾಧ್ಯಕ್ಷ ಶ್ರೀಧರ್ ಎಂಪೈ, ಅಧ್ಯಕ್ಷರಾದ ಜಗನ್ನಾಥ್ ನಾಯ್ಕ್, ಕಾರ್ಯದರ್ಶಿಯಾದ ಮಂಜುನಾಥ್ ಜಿ ಪಟ್ಕಾರ್, ಉಪಾಧ್ಯಕ್ಷರಾದ ವಿನಾಯಕ್ ಗೌಡ, ಖಜಾಂಚಿಯಾದ ವಾಸು ಪಟ್ಕಾರ್ ಸೇರಿದಂತೆ ರೈತರು ಉಪಸ್ಥಿತರಿದ್ದರು. Canara plus news, Kumta.